ಕೊನೆಯ ವಾರ ಮೊದಲ ದಿನ ಬಿಗ್ ಮನೆಯಲ್ಲಿ ಉಗ್ರಾವತಾರ ತಾಳಿದ ಮಂಜು.
ಮುಂಚೆ ಹೇಳ್ತೀರಾ ಗ್ಯಾಂಗುಗಳನ್ನೆಲ್ಲ ಅರ್ಧ ಹಾಕ್ತೀರಿ ಅಂತ, ಏನು ಕೊಡಕ್ಕಾಗ್ಲಿಲ್ಲ. ನಂದು ಗೌತಮಿದು ಫ್ರೆಂಡ್ಶಿಪ್.
7-8 ವಾರ ಗುಳ್ಳೆ ನರಿ ತರ ಇದ್ದೆ, ಸೆಡೆ ನನ್ ಮಗ್ನೆ ಎಂದು ರೊಚ್ಚಿ ಗೆದ್ದ ರಜತ್.
ಗುಳ್ಳೆ ನರಿ ತರ ಹೆಂಗಿದೆ ಹೇಳು? 7-8 ವಾರ ನನಗ್ ಬೈ, ನನಗ್ ಬೈ.
ಮಾನ ಮರ್ಯಾದೆ ಇಲ್ವಾ ನಿಂಗೆ?
ವ್ಯಕ್ತಿತ್ವ ನೀನ್ ನೋಡ್ಕೊ ಹೋಗಲ್ಲ.
ಒಳ್ಳೆ ತಡೆ ನನ್ ಮಗ್ನೆ.
ನಿಮ್ಮನೆಯಲ್ಲಿರೋ ತೂತು ನೋಡ್ಕೊಳ್ಳಿ, ಭವ್ಯ ಮಾತಿಗೆ ಮಂಜು, ಏಟಿಗೆ ಮಡಿಕೆ ಪುಡಿ ಪುಡಿ.
ನೀವ್ಯಾರಿ ಮಾತಾಡಕ್ಕೆ? ಫಸ್ಟ್ ನಿಮ್ಮನೇಲಿ ಎಷ್ಟು ತೂತಿದೆ ನೋಡ್ಕೊಳ್ಳಿ. ನಾನು ಎಲ್ಲ
ಕನ್ನಡದ big reality show Bigg Boss season 11 ಕೊನೆಯ ವಾರಕ್ಕೆ ಕಾಲಿಟ್ಟಾಗಿದೆ. ಇನ್ನು ಮನೆಯಲ್ಲಿ 6 ಮಂದಿ ಇದ್ದು ಕೇವಲ ಒಂದು ವಾರ ಬಾಕಿ ಇದೆ. ಹೀಗಾಗಿ ಅಂತಿಮ ದಿನಗಳಲ್ಲಿ ಮನೆಯ ಸ್ಪರ್ಧಿಗಳು ಟಾಸ್ಕ್ಗಳಲ್ಲಿ ಫುಲ್ ಅಲರ್ಟ್ ಆಗಿದ್ದಾರೆ. ಇಷ್ಟು ದಿನ ಆಡಿದ್ದಕ್ಕಿಂತ ಈ ವಾರದಲ್ಲಿ ಆಡುವುದು ಅತ್ಯಂತ ಮುಖ್ಯವಾಗಿದೆ. ಡಬಲ್ ಎಲಿಮಿನೇಷನ್ ನಲ್ಲಿ ಗೌತಮಿ ಜಾಧವ್ ಹಾಗೂ ಧನ್ರಾಜ್ ಈಗಾಗಲೇ ಮನೆ ಖಾಲಿ ಮಾಡಿದ್ದಾರೆ. ಸದ್ಯ ಮನೆಯಲ್ಲುಳಿದಿರುವ ಸ್ಪರ್ಧಿಗಳು ಟಾಸ್ಕ್ ವೇಳೆ ಮಾತಿನ ವಾಗ್ಯುದ್ಧಕ್ಕೆ ನಿಂತು ಏಕಾಏಕಿ ಸಿಡಿದೆದ್ದಿದ್ದಾರೆ.
ರಜತ್, ಮುಂಚೆ ಹೇಳ್ತೀರಾ ಗ್ಯಾಂಗುಗಳನ್ನೆಲ್ಲ ಅರ್ಧ ಹಾಕ್ತೀರಿ ಅಂತ.
ಗುಳ್ಳೆ ನರಿ ತರ ಹೆಂಗಿದೆ ಹೇಳು? 7-8 ವಾರ.
ವ್ಯಕ್ತಿತ್ವ ನೀನ್ ನೋಡ್ಕೊ ಹೋಗಲ್ಲ.
ಒಳ್ಳೆ ತಡೆ ನನ್ ಮಗ್ನೆ.
ಹೌದು, ಇಷ್ಟು ದಿನ ಬಿಗ್ ಬಾಸ್ ನಲ್ಲಿ ಆಡುವಾಗ ಸ್ಪರ್ಧಿಗಳಿಗೆ ಬೇರೆ ಯಾರ ಮೇಲಾದ್ರೂ ಕೋಪ, ಬೇಸರ, ಹತಾಶೆ ಕಾಡ್ತಿದ್ರೆ ಅದನ್ನ ತೀರಿಸಿಕೊಳ್ಳಲು ಬಿಗ್ ಬಾಸ್ ಅನುಮತಿ ಕೊಟ್ಟಿದ್ದಾರೆ. ಇದಕ್ಕಾಗಿ ಟಾಸ್ಕ್ ನಲ್ಲಿ ಫೋಟೋವನ್ನ ಮಡಿಕೆಗೆ ಅಂಟಿಸಿ ಹೊಡೆದು ಸ್ಪರ್ಧಿಗಳು ಕೋಪ ತೀರಿಸಿಕೊಳ್ಳಬಹುದು. ಇಂತಹ ಟಾಸ್ಕ್ ನಲ್ಲಿ ಸ್ಪರ್ಧಿಗಳು ತಮ್ಮ ವಿರೋಧಿಯ ಫೋಟೋ ಅಂಟಿಸಿ ಮನ ಬಂದಂತೆ ಚಚ್ಚಿ ಬಿಸಾಕಿದ್ದಾರೆ.
ಮನದಲ್ಲಿ ಹುದುಗಿರುವ ಕೋಪ, ಬೇಸರ, ಹತಾಶೆ ಒಡೆಯುತ್ತಾ ಮನದೊಳಗಿರುವ ಭಾರವನ್ನು ಇಳಿಸಬೇಕು.
ರಜತ್,
ಇನ್ನು ಮುಂಜಾನೆಯ ಪ್ರೋಮೋದಲ್ಲಿ ಮೋಕ್ಷಿತಾ, ಭವ್ಯ ಇಬ್ಬರು ತ್ರಿವಿಕ್ರಮ್ ಫೋಟೋಗೆ ಹೊಡೆದು ತಮ್ಮ ಕೋಪ ತಣ್ಣಗೆ ಮಾಡಿಕೊಂಡಿದ್ದಾರೆ. ರಜತ್ ಕೂಡ ಯಾರದ್ದೋ ಫೋಟೋಗೆ ಹೊಡೆದಿದ್ದಾರೆ. ಅದು ಪ್ರೋಮೋದಲ್ಲಿ ಸ್ಪಷ್ಟವಾಗಿಲ್ಲ. ಅದರಂತೆ ಮಂಜು ಅವರು ರಜತ್ ಫೋಟೋವನ್ನ ಮಡಿಕೆಗೆ ಅಂಟಿಸಿ ಮನಸ್ಸೋ ಇಚ್ಛೆ ಹೊಡೆದಿದ್ದಾರೆ. ಈ ವೇಳೆ ರಜತ್ ಹಾಗೂ ಮಂಜು ನಡುವೆ ವಾಕ್ಸಮರ ನಡೆದು ಹೋಗಿದೆ. ರಜತ್ ಫೋಟೋ ಇರುವ ಮಡಿಕೆ ಹೊಡೆದ ಮಂಜು ಕೋಪದಲ್ಲೇ ಮನೆಗೆ ಬಂದಾಗ ಗ್ಯಾಂಗ್ಗಳನ್ನ ಹರಿದು ಹಾಕ್ತೀನಿ, ಕಿತ್ತಾಕ್ತೀನಿ ಅಂತ ಹೇಳಿದ್ರಿ. ನಂದು ಗೌತಮಿಯ ಫ್ರೆಂಡ್ಶಿಪ್ ನ ಏನೂ ಮಾಡೋಕ್ಕಾಗಿಲ್ಲ, ನಿನ್ನ ವ್ಯಕ್ತಿತ್ವ ನೀನ್ ನೋಡ್ಕೊಳ್ಳೋಲ್ಲೇ ಎಂದು ಮಂಜು ಏಕವಚನದಲ್ಲೇ ಬೈದಿದ್ದಾರೆ. ಇದಕ್ಕೆ ರಜತ್ ಮೊದಲು 7-8 ವಾರ ನೀನು ಗುಳ್ಳೆ ನರಿ ತರ ಇದ್ದೆ ಎಂದು ಹಂಗಿಸಿದ್ದಾರೆ. ಕೋಪ ತಾರಕಕ್ಕೇರಿ ಸೆಡೆ ನನ್ನ ಮಗನೇ ಎಂದಿರುವ ರಜತ್, ನಿನ್ನ ಯೋಗ್ಯತೆ ಅಷ್ಟೇ, ಬರ್ತೀಯೇನೋ 1 and 1 ಬರ್ತೀಯಾ ಎಂದು ರಜತ್ ಜಗಳಕ್ಕೆ ಕರೆದಿದ್ದಾರೆ.
ವ್ಯಕ್ತಿತ್ವ ನೀನ್ ನೋಡ್ಕೊ ಹೋಗಲ್ಲ.
ಒಳ್ಳೆ ತಡೆ ನನ್ ಮಗ್ನೆ. 7-8 ವಾರದಿಂದ ಗುಳ್ಳೆ ನರಿ ತರ ಇದ್ದೆ, ಇವಾಗೇನು ಯೋಗ್ಯತೆ ಅಷ್ಟೇ. ಬರ್ತೀಯಾ? ಒಂದೊಂದೊಂದ್ ಬರ್ತೀಯನಾ?
ಇನ್ನು ರಿಲೀಸ್ ಆದ ಸಂಜೆಯ ಪ್ರೋಮೋದಲ್ಲಿ ಉಗ್ರಂ ಮಂಜು ಮತ್ತೆ ಏಕಾಏಕಿ ಭವ್ಯ ಗೌಡ ಮೇಲೆ ಕೆಂಡ ಮಂಡಲರಾಗಿದ್ದಾರೆ. ಭವ್ಯ ಮೇಲಿನ ಕೋಪಕ್ಕೆ ಬಿಗ್ ಬಾಸ್ ಪ್ರಾಪರ್ಟಿಗಳು ಪುಡಿ ಪುಡಿಯಾಗಿವೆ. ಭವ್ಯ ಫೋಟೋ ಹಾಕಿದ ಮಡಿಕೆ ಹೊಡೆದ ಅವರು ಟೇಬಲ್, ಡ್ರಮ್ ಸೇರಿದಂತೆ ಇನ್ನಿತರ ವಸ್ತುಗಳನ್ನ ಪೀಸ್ ಪೀಸ್ ಮಾಡಿದ್ದಾರೆ. ಫಸ್ಟ್ ಮಂಜು ಅಣ್ಣ ಅಂತೀಯಾ, ಆಮೇಲೆ ಮಂಜು ಅವರೇ ಅಂತೀಯಾ, ತ್ರಿವಿಕ್ರಮ್ ಅವರಿಂದಲೇ ಇಲ್ಲಿ ತನಕ ಬಂದೆ ಅಲ್ವಾ, ಯಾರಿಗೋ ಸಿಗಬೇಕಾಗಿದ್ದ ಕ್ಯಾಪ್ಟನ್ಸಿಯನ್ನ ಮೋಸ ಮಾಡಿ ಆದ್ರಿ ಅಲ್ವಾ ಅಂತ ಕಿಡಿ ಕಾರಿದ್ದಾರೆ. ಆಗ ಭವ್ಯ, ನಾನೇನಾದ್ರೂ ಅಗ್ರಿಮೆಂಟ್ ಮಾಡಿದ್ನ ಮಂಜಣ್ಣ ಅಂತ ಕರಿತೀನಿ ಅಂತ? ಮೊದಲು ನಿಮ್ಮನೆಯಲ್ಲಿರೋ ತೂತ್ ನೋಡ್ಕೊಳ್ಳಿ. ನಿಮ್ಮ ಗೌತಮಿ ವಿಚಾರಕ್ಕೆ ನಾನು ಬಂದಿದ್ನಾ? ನನ್ನ ಬಗ್ಗೆ ಮಾತಾಡೋಕೆ ಅರ್ಹತೆ ಇಲ್ಲ ನಿಮಗೆ, ಗೆಟ್ ಲಾಸ್ಟ್ ಅಂತ ಸಿಟ್ಟಿಗೆದ್ದಿದ್ದಾರೆ. ಒಟ್ನಲ್ಲಿ 100 ದಿನದ ಬಿಗ್ ಬಾಸ್ ಮನೆಯ ಕಹಾನಿ ಇದೀಗ ಎಳೆ ಎಳೆಯಾಗಿ ತೆರೆದುಕೊಳ್ತಿದ್ದು, ಕ್ಲೈಮ್ಯಾಕ್ಸ್ ವೀಕ್ ಹೇಗಿರಲಿದೆ ಎಂದು ಜನ ಕಾಯ್ತಿದ್ದಾರೆ.
ಎಲ್ಲಾದ್ರೂ ನಿಮ್ಗೆ ಅಗ್ರಿಮೆಂಟ್ ಹಾಕೊಟ್ಟಿದ್ನ ಮಂಜಣ್ಣ ಅಂತಾನೆ ಕರಿತೀನಿ ಅಂತ?
ಹನುಮಂತಗ್ ಹೊಡೆದಿದ್ದು.
ನೀವ್ಯಾರಿ ಮಾತಾಡಕ್ಕೆ? ಫಸ್ಟ್ ನಿಮ್ಮನೇಲಿ ಎಷ್ಟು ತೂತಿದೆ ನೋಡ್ಕೊಳ್ಳಿ. ಅರ್ಹತೆ ಇಲ್ಲ ನಿಮ್ಗೆ ನನ್ ಬಗ್ಗೆ ಮಾತಾಡೋದಕ್ಕೆ.